ಸ್ವಾಮಿ, ಈ ಲಿಂಗದ ವಿಶೇಷವೇನು?
ಈ ಲಿಂಗ ವಿಶೇಷ ಅಂದ್ರೆ ಇದು ಮರಕತ ಲಿಂಗ ಅಂತ. ಲಿಂಗದಲ್ಲಿ ಕೃಷ್ಣಶಿಲೆಯಲ್ಲಿ ನಾವು ಕರಗಿರ ಅಂತ ಲಿಂಗ ಆಗ್ಬೋದು, ಇಲ್ಲ ಬೇರೆ ಬೇರೆ ಲಿಂಗಗಳು ಎಲ್ಲ ಇದೆ. ಆದ್ರೆ ವಿಶೇಷ ಏನಪ್ಪಾ ಅಂದ್ರೆ ಮರಕತ ಲಿಂಗನೇ ವಿಶೇಷ. ಈಗ ಪೂರ್ವ ಜನರು ರಾಜುಗಳು ಮಾತ್ರ ಇದನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳುವಂಥದ್ದು. ಎಲ್ಲಿ ಕೋಟೆಯಲ್ಲಿ ಅವರವರ ಒಂದು ಕಟ್ಟಡದಲ್ಲಿ ಅವರವರ ಒಂದು ಮುಖ್ಯ ದ್ರವದಲ್ಲೆಲ್ಲ ಇಟ್ಕೊಂಡು ಪೂಜೆ ಮಾಡೋ ಅಂತದ್ದು ನಡೀತಿತ್ತು. ಈಗ ಸ್ವಲ್ಪ ಎಲ್ಲ ಹೊರಗಡೆ ಬಂದಿದ್ದು ಏನಂದ್ರೆ ಮರಕತ ಲಿಂಗ ವಿಶೇಷ ಅನ್ನೋದು ಈಗ ಜನಗಳಿಗೆಲ್ಲ ಗೊತ್ತಾಯ್ತು. ಗ್ರಂಥಗಳಲ್ಲಿ, ಬುಕ್ನಲ್ಲಿ ಪಂಡಿತರು, ಪೂಜಾರರು ಇವರೆಲ್ಲ ಹೇಳೋದ್ರಿಂದ ಮರಕತ ವಿಶೇಷ ಜನಕ್ಕೆಲ್ಲ ಗೊತ್ತಾಗಿದೆ. ಮರಕತ ಲಿಂಗ ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಈ ಸೈಡ್, ನಮ್ಮ ಮಡಿಕೇರಿ ಆ ಸೈಡ್ ಅಲ್ಲಿ ಎಲ್ಲೇ ಹೋಗಿ ನಮ್ಮ ನಮ್ಮ ಭಾರತ ದೇಶದಲ್ಲಿ ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಮಾತ್ರ ಮರಕತ ಲಿಂಗ ಇದೆ. ಆದ್ರೆ ಎಲ್ಲಾ ಕಡೆಗೂ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಇದೆ, ಮಾತ್ರ ಲಿಂಗ ಇದೆ, ಈ ಪೀಠ ಇಲ್ಲ. ಈ ಪೀಠ ವಿಶೇಷ ಮತ್ತು ಈ ಈ ಟೋಟಲ್ ಏನಿದೆ ಅಪ್ಪ ಈಶ್ವರ, ಇದು ಒಟ್ಟು ಮರಕತ ಲಿಂಗದಲ್ಲೇ ಇದೆ, ಬೇರೆ ಲಿಂಗ ಏನೂ ಇಲ್ಲ. ಎಲ್ಲ ಪ್ರತಿಯೊಂದು ಮಾಮೂಲಿ ಇದು ಮಾಮೂಲಿ ಲಿಂಗ ಮಾತ್ರ ಮರಕತದಲ್ಲಿ ಮಾಡಿಸ್ತಾರೆ, ಪೀಠ ಕೃಷ್ಣಶಿಲೆಯಲ್ಲಿ ಮಾಡಿಸ್ತಾರೆ. ಅದೆಲ್ಲ ದೊಡ್ಡದಲ್ಲ. ನಾ ಅದಕ್ಕೋಸ್ಕರನೇ ಇದು ನಮ್ಮ ಅಸ್ಸಾಂನಲ್ಲಿ ನಾನು ಮಾಡಿಸಿದಂಥದ್ದು. ಅಸ್ಸಾಂ ರಾಷ್ಟ್ರದಲ್ಲಿ ಅಲ್ಲೇ ಇದು ಗ್ರಾನೈಟ್ ಗ್ರೋನಿನಲ್ಲಿ ಸಿಗುತ್ತಿದೆ. ಈ ಮರಕದ ಲಿಂಗ ಗ್ರಾನೈಟ್ ನಲ್ಲೇ ಸಿಗೋದು. ಅದು ವಿಶೇಷ ಒಂದು ಆ ಇದ್ರಲ್ಲೆಲ್ಲ ಸಿಗುತ್ತೆ. ಅದು ನಾನು ಅಸ್ಸಾಂನಲ್ಲಿ ಮಾಡಿಸಿ ಅಲ್ಲಿಂದ ನೀರಿನಲ್ಲಿ ತಗೊಂಡ್ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ನಡೆಸಿದ್ದೀನಿ.
ಈ ಲಿಂಗವನ್ನು ಏನಾರ ನಾವು ಪೂಜೆ ಮಾಡಿದ್ರೆ ಆರೋಗ್ಯ ಸಮಸ್ಯೆ ಏನಾದ್ರು ತೊಂದರೆ ಇದ್ರೆ ಇದರಿಂದ ನಮ್ಗೆ ಏನಾದ್ರು ಪರಿಹಾರ ಸಿಗುತ್ತಾ?
ಅಮ್ಮ, ಈ ಮರಕತ ಲಿಂಗ ವಿಶೇಷ ಏನು ಅಂದ್ರೆ ಬ್ರಹ್ಮ ಮುದ್ರಣೆ ಇದೆ ಇಲ್ಲಿ. ಈ ಜಾಗದಲ್ಲಿ ಬ್ರಹ್ಮ ಮುದ್ರಣೆ, ಎಲ್ಲಾ ಲಿಂಗಗಳಿಗೂ ಬ್ರಹ್ಮ ಮುದ್ರಣೆ ಇರೋದಿಲ್ಲ.
ಹ್ಮ್.
ಆದ್ರೆ ನಾನೊಬ್ಬ ಆಸ್ಟ್ರಾಲಜರ್ ಆಗಿ ಇದು ವೇದ ಮಂತ್ರ ತಂತ್ರಗಳಿಂದ ಆದಿ ಶಂಕರಾಚಾರ್ಯ ಗುರುಗಳು ಹೇಳಿದಂತ ಹೆಜ್ಜೆಯಲ್ಲಿ ನಡೆಯೋರಾಗಿದ್ದಾಗ ಈ ಬ್ರಹ್ಮ ಮುದ್ರಣೆ ಇರೋದು ಒಂದು ಲಿಂಗ ಎಲ್ಲೇ ಇರಲಿ, ಮರಕತ ಲಿಂಗದಲ್ಲಿ ಆಗ್ಬೋದು, ಕೃಷ್ಣಶಿಲೆಯಲ್ಲಿ ಆಗ್ಬೋದು, ಯಾವ ಲಿಂಗದಲ್ಲಿದ್ರು ಅದಕ್ಕೊಂದು ವಿಶೇಷ ಶಕ್ತಿ ಅನ್ನೋದು ಇರುತ್ತೆ. ನಾವು ಕೇಳಿದ್ದಂತ ಕಷ್ಟಗಳನ್ನ ಹೇಳಿದ್ದಂತ ಕಷ್ಟಗಳನ್ನ ಹೇಳ್ಕೊಂಡಾಗ ಆ ತಕ್ಷಣದಲ್ಲೇ ಪರಿಹಾರ ಆಗುವಂಥದ್ದು ಮರಕತ ಲಿಂಗಕ್ಕೆ ವಿಶೇಷ ಇರುತ್ತೆ. ಆ ಭಗವಂತ ಕೇಳಿಸ್ಕೊಂಡಿರ್ತಾನೆ, ಸಾಕ್ಷಾತ್ ಪೀಠದಲ್ಲೇ ಇರುತ್ತೆ. ಬರೀ ಅಪ್ಪ ನೋಡ್ತಾ ಇಲ್ಲ, ನಾವ್ ಹೇಳೋದು ಯಾವಾಗ ಆಗುತ್ತೆ, ಪರಿಹಾರ ಆಗುತ್ತೆ, ತಿಂಗಳು, ಎರಡು ತಿಂಗಳು, ಮೂರ್ ಮಾಸ, ನಾಲ್ಕು ಮಾಸ ಅದೆಲ್ಲ ಹೋಯ್ತು. ಆದ್ರೆ ನಿಷ್ಠೆ ನಿಯಮಗಳಿಂದ ಮನಸ್ಫೂರ್ತಿವಾಗಿ ದೈವ ಬಲದಿಂದ ನಂಬಿಕೆ ಇಟ್ಕೊಂಡು ಈ ಮರಕತ ಲಿಂಗನ್ನ ಆತ ಭಗವಂತನ ಈಶ್ವರನ ಪೂಜೆ ಮಾಡಿದ್ದಾದ್ರೆ ಸ್ವಲ್ಪ ದಿನಗಳಲ್ಲೇ ಸ್ವಲ್ಪ ಚೇಂಜಸ್ ಕಾಣ್ಬೋದು. ಗಂಡ ಹೆಂಡತಿ ತೊಂದರೆಗಳಾಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಆರ್ಥಿಕವಾಗಿ ಬಂದಿರೋದಾಗ್ಬೋದು, ರಿಯಲ್ ಎಸ್ಟೇಟ್ ಆಗ್ಬೋದು, ಏನೋ ಒಂದು ತೊಂದರೆ ಅನ್ನೋದು ಇರುತ್ತೆ. ಆ ತೊಂದರೆಗೆ ಪರಿಹಾರ ಅನ್ನೋದು ಮರಕದ ಲಿಂಗಕ್ಕೆ ರುದ್ರ ಅಭಿಷೇಕ ಮಾಡಿಸಿ ಶಿವನ ಆರಾಧನೆ ಮಾಡಿ ಧ್ಯಾನ ಮಾಡೋದ್ರಿಂದ ಈ ಲಿಂಗದ ವಿಶೇಷತನದಲ್ಲಿ ನಮಗೆ ಒಳ್ಳೇದಾಗುತ್ತೆ.
ತುಂಬಾ ಜನ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಮಕ್ಳಿಲ್ಲ ಅಂತ ಕೊರಗ್ತಿರ್ತಾರೆ. ಅವರಿಗೆ ಏನಾರ ಒಂದು ಗಂಡ ಹೆಂಡತಿ ಸಮಸ್ಯೆ ಅಂತ ಎಲ್ಲ ಬಂದಾಗ ಈ ಲಿಂಗಕ್ಕೆ ಏನಾರ ಬಂದು ಅವರು ಪೂಜೆ ಮಾಡಿಸಿ ಅವ್ರು ಏನಾರನು ಒಂದು ಹರಕೆ ಮಾಡ್ಕೊಂಡ್ರೆ ಅವರಿಗೆ ಆ ತರ
ಪೂಜೆ ಮಾಡು. ಅಮ್ಮ, ಈ ಮರಕತ ಲಿಂಗ ಭಗವಂತನ ಶಿವಪಾರ್ವತಿ ಅನುಗ್ರಹ ಇದ್ದದ್ದು ಒಂದು ಉಳ್ಕಡ್ಡಿನೂ ಕದಲಲ್ಲ, ಒಂದ್ ಚಿಕ್ಕ ಸೀಮೆ ಗುರುತು ಹೋಗಲ್ಲ. ಹಂಗೆ ಮಕ್ಕಳು ಫಲ ಇದ್ದವರಿಗೆ ಇಲ್ಲಿ ಬಂದು ರುದ್ರ ಅಭಿಷೇಕ ಮಾಡಿಸಿ ಹೋಮ ಹವನಗಳಿಂದ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ಮಕ್ಕಳು ಫಲ ಶೀಘ್ರದಲ್ಲೇ ಆಗುತ್ತೆ.
ಪ್ರತಿದಿನನೂ ಪೂಜೆ ಇರುತ್ತೆ ಇಲ್ಲಿ?
ಅಮ್ಮ, ವಿಶೇಷವಾಗಿ ಶನಿವಾರ, ಸೋಮವಾರ, ಆ, ಅಮಾವಾಸ್ಯೆ, ಹುಣ್ಣಿಮೆ ಟೈಮ್ನಲ್ಲಿ ನಡೆಯುತ್ತೆ. ಇನ್ನು ಮಿಕ್ಕ ಟೈಮ್ನಲ್ಲಿ ಕಂಟಿನ್ಯೂಸ್ ದಿನ ನಿತ್ಯ ಇದು ಕ್ಲೋಸ್ ಇರಲ್ಲ, ಪ್ರತಿನಿತ್ಯನೂ ಓಪನ್ ಇರುತ್ತೆ, ಅಭಿಷೇಕಗಳು ನಡೀತಾ ಇರುತ್ತೆ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಇದು ಜಾಗದ ವಿಶೇಷತೆ ಏನು? ಈ ಇಲ್ಲಿ ಅಂಡರ್ಗ್ರೌಂಡ್ ನೀವು ಯಾಕೆ ಈ ತರ ಪ್ಲಾನ್ ಮಾಡಿದ್ರಿ?
ಅಮ್ಮ, ಇದೇನಾಗುತ್ತೆ ಅಂದ್ರೆ ಇದು ಭೂಮಿ ಒಳಗಿರೋ ಅಂತದ್ದು ದೇವಸ್ಥಾನ.
ಹ್ಮ್
ಈ ದೇವಸ್ಥಾನ ಏನಕ್ಕೋಸ್ಕರ ಈ ಭೂಮಿ ಒಳಗೆ ಈ ತರ ಎಲ್ಲ ಮಾಡಿದ್ದೀನಿ ಅಂದ್ರೆ, ಇಲ್ಲಿ ಜ್ಞಾನದಲ್ಲಿ ಮಾಡು ಜ್ಞಾನ ಮಾಡೋದಕ್ಕೆ ಮಾತ್ರ.
ಹ್ಮ್
ಜ್ಞಾನ ಅಂದ್ರೆ ಏನು? ನಮಗೆ ನಾವು ಒಬ್ಬ ಋಷಿ ತತ್ವದಿಂದ ನಾವು ಗುರುಗಳ ಆಜ್ಞೆಯಿಂದ ನಡೆಯುವಂತವ್ರು. ಪ್ರತಿನಿತ್ಯ ಬ್ರಾಹ್ಮಣ ಬ್ರಾಹ್ಮಣ ಟೈಮ್ ನಲ್ಲಿ ನಾವು ಈ ಜಾಗದಲ್ಲಿ ಕೂತ್ಕೊಂಡು ಜ್ಞಾನ ಮಾಡುವಂತದ್ದು, ತಾಯಿಯ ಆರಾಧನೆ ಮಾಡ್ತೀವಿ, ನಮ್ಮ ಗುರುಗಳ ಆರಾಧನೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಆದಿಶಂಕರಾಚಾರ್ಯ ಗುರುಗಳು ಸಂಕಲ್ಪ ದೀಕ್ಷೆಯಲ್ಲಿ ಸಂಕಲ್ಪದಲ್ಲಿ ಬೆಳಿಗ್ಗೆ ಬ್ರಾಹ್ಮಣ ಮುಹೂರ್ತದಲ್ಲಿ ನಾವು ಈ ಜಾಗದಲ್ಲಿ ಕೂತ್ಕೊಂಡು ವಿಶಾಲವಾಗಿ ಯಾರು ನಮಗೆ ತೊಂದರೆ ಕೊಡ್ದಂಗೆ, ನಮಗೆ ಯಾರು ಡಿಸ್ಟರ್ಬ್ ಮಾಡ್ದಂಗೆ, ನಾವು ಜ್ಞಾನದಲ್ಲಿದ್ದಾಗ ನಮ್ಮನ್ನ ಮ- ಸಂಕಲ್ಪವಾಗಿ ತೊಂದರೆ ಕೊಡ್ದಂಗಿರೋಕ್ಕೋಸ್ಕರ ಇದು ಭೂಮಿ ಒಳಗೆ ಮಾಡೋದ್ರಿಂದ ಏನಪ್ಪಾ ಅಂದ್ರೆ, ಇಲ್ಲಿ ಗಂಗಮ್ಮ ಅನ್ನೋದು ಇದು ನಾನ್ ಬಿಡೋ ಅಂತ ಗಂಗಮ್ಮ ಅಲ್ಲ ಇದು.
ಹ್ಮ್ ಹ್ಮ್
ಈ ನೀರು ಇಲ್ಲಿ ಬರುತ್ತೆ, ಉಕ್ಕಿ ಬರುತ್ತೆ ಮಳೆಗಾಲದಲ್ಲಿ.
ಹ್ಮ್
ನಮ್ಮ ಏಕಾಶಿಲ ಬೆಟ್ಟ, ನಮ್ಮ ಮಧುಗಿರಿ ಮಧುಗಿರಿ ಏಕಾಶಿಲ ಬೆಟ್ಟ ಅಂದ್ರೆ ನಮ್ಮ ಹಿಂದೆಗಡೆ ನಮ್ಮ ದೇವಸ್ಥಾನ ಹಿಂದೆಗಡೆ ಎಲ್ಲ ಬಟ್ಟೆ ಗುಡ್ಡೆಗಳೆಲ್ಲ ಇದೆ. ಆ ಗುಡ್ಡೆ ನೀರು ಬಂದ ನಂತರ ತ್ಯಾವದಲ್ಲಿ ನಮ್ಮ ಇಲ್ಲಿ ಈ ಜಾಗದಲ್ಲಿ ಸ್ವಲ್ಪ ನೀರು ಅಂಶ ಜಾಸ್ತಿ ಇರೋದ್ರಿಂದ ಇದು ಒಂದು ಎರಡರಿಂದ ಮೂರು ಅಡಿ ಬರುತ್ತೆ ಒಂದು ನೈಟ್ಗೆ ಈ ನೀರು ಬರುತ್ತೆ ಮಳೆಗಾಲದಲ್ಲಿ.
ಅಂದ್ರೆ ಜೋಗ್ ಫಾಲ್ಸ್ ಅಲ್ಲಿ ಇದೆ ಜೋಗ್ ಈ ತರ ಜೋಗ್
ಹೌದು, ಜೋಕುತ್ತಲ್ಲ ನೀರಿನಲ್ಲಿ ಭೂಮಿನಲ್ಲಿ ಬರ ಅಂತದ್ದು ಇದು ಗಂಗಮ್ಮ. ಈ ಗಂಗಮ್ಮನ ವಿಶೇಷ ಇಲ್ಲಿ ಏನಂದ್ರೆ ಇಲ್ಲಿ ಜ್ಞಾನಲಿಂಗ ಮಾತ್ರ ಈ ಜಾಗದಲ್ಲಿ ಜ್ಞಾನಲಿಂಗ ಬರುತ್ತೆ.
ಗಂಗಮ್ಮ.
ಇಲ್ಲಿ ಕುತ್ಕೊಂಡು ಆ ಭಗವಂತನ ಆರಾಧನೆ ಮಾಡಿ ಗುರುಗಳ ಆರಾಧನೆಯಿಂದ ನಾವು ದೀಕ್ಷೆನಲ್ಲಿ ನಾವು ಪ್ರತಿನಿತ್ಯ ಜಪ ತಪಗಳಿಂದ ಮಾಲೆನಲ್ಲಿ ರುದ್ರಾಕ್ಷಿ ಮಾಲೆಯಲ್ಲಿ ಜಪ ತಪಗಳು ಮಾಡೋದ್ರಿಂದ ನಮಗೆ ಪರಿಷ್ಕಾರ, ನಮಗೆ ಬರಂತ ಕಷ್ಟ ನಷ್ಟಗಳು, ಬರಂತ ಭಕ್ತಾದಿಗಳು ಬಂದಿರ್ತಾರಲ್ವಾ, ಅವ್ರಿಗೆ ಏನ್ ತೊಂದರೆ ಇದೆ, ಅವ್ರಿಗೆ ಏನ್ ಸಮಸ್ಯೆ ಪರಿಹಾರ ಮಾಡ್ಕೊಡ್ಬೋದು, ದೈವ ಬಲ ದೈವ ಜ್ಞಾನ ಹೆಂಗ್ ಬರುತ್ತಂದ್ರೆ ನಾವು ಜ್ಞಾನದಲ್ಲಿ ಬೀಜಾಕ್ಷರಿ ಮಂತ್ರಗಳಿಂದ ದೇವಿ ಆರಾಧನೆ ಮಾಡಿ ಆ ತಾಯಿನ ಬೀಜಾಕ್ಷರಿ ಮಂತ್ರದ ಸಿದ್ಧಿ ಇದ್ರೆ ಮಾತ್ರ ನಾವು ಜ್ಯೋತಿಷ್ಯ ಶಾಸ್ತ್ರ ದೇ ಶಕ್ತಿ ಮಂತ್ರ ತಂತ್ರಗಳಿಂದ ಶಕ್ತಿ ಬರುತ್ತೆ.
ಹ್ಮ್
ನಾನು ಹೇಳೋ ಅಂತ ವಾಕ್ಯ ಅವರಿಗೆ ಹೆಚ್ಚ ಆಗ್ಬೇಕು ಅಂದ್ರೆ ನನ್ನ ಶಕ್ತಿ ಅನ್ನೋದು ಇಂಪಾರ್ಟೆಂಟ್ ಆಗಿದೆ.
ಈ ಸ್ಥಳದಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ
ಧ್ಯಾನ ಮಾಡ್ತೀವಿ ತಾಯಿ, ಬೆಳಿಗ್ಗೆ ಮೂರುವರೆಯಿಂದ ಆರು ಆರೂವರೆವರೆಗೂ ಜ್ಞಾನದಲ್ಲಿ ಧ್ಯಾನದಲ್ಲಿ ಇರುತ್ತೆ.
ಬರೋ ಭಕ್ತಾದಿಗಳೆಲ್ಲ ಇಲ್ಲಿ ಬರ್ಬೋದಾ ನೋಡಕ್ಕೆ?
ಹಾ, ಬರ್ಬೋದಮ್ಮ. ಆದ್ರೆ ಬಂದು ಅವರು ಧ್ಯಾನ ಮಾಡ್ಬೋದು. ಆದ್ರೆ ಒಬ್ಬೊಬ್ಬರೇ ಬಂದು ಧ್ಯಾನ ಮಾಡ್ಕೊಂಡು ಆ ಭಗವಂತನ ಪೂಜೆ ಮಾಡ್ಕೊಂಡು ದೀಪ ಹಚ್ಚಿ ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ half an hour one hour ಕೂತ್ಕೊಂಡು ಧ್ಯಾನ ಮಾಡ್ಕೊಂಡು ಹೋಗ್ಬೋದು.
ಮಾಡ್ಬೋದಾ?
ಅದು ವಿಶೇಷ. ಅಲ್ಲಿ ಬರಾಂತ ಭಕ್ತಾದಿಗಳೋಸ್ಕರ ನಾವು ಬೆಳಿಗ್ಗೆ ಟೈಮ್ ಮಾತ್ರ ಧ್ಯಾನ ಮಾಡ್ತೀನಿ, ಮಿಕ್ಕಿದ ಟೈಮ್ ನಲ್ಲಿ ಭಕ್ತಾದಿಗಳು ಬಂದು ಧ್ಯಾನ ಮಾಡ್ತಾರೆ.
ಎಲ್ಲರಿಗೂ ಅವಕಾಶ ಇದೆ.
ಹೆಣ್ಮಕ್ಳು ಹೆಣ್ಮಕ್ಳು
ಎಲ್ಲ ಬರ್ಬೋದಮ್ಮ, ಹೆಣ್ಣು ಮಕ್ಳು ಬರ್ಬೋದು, ಗಂಡು ಮಕ್ಳು ಬರ್ಬೋದು. ಜನ ಜಾಸ್ತಿ ಅಂದ್ರೆ ಒಳಗಡೆ ಬಿಡೋದಿಲ್ಲ, ನಾವು ಮಾತ್ರ ಬರ್ತೀವಿ. ಜನ ಇಲ್ಲ ಅಂದ್ರೆ ಬಂದು ಕುತ್ಕೊಂಡು ಧ್ಯಾನ ಮಾಡ್ಕೊಂಡು ಹೋಗ್ಬೋದು. ಇದು ವಿಶೇಷ. ಇದ್ರ ಎಷ್ಟು ಇದರ ಪ್ರತಿ ಒಂದು ಸಂಕಲ್ಪ ಏನಪ್ಪಾ ಅಂದ್ರೆ ಇದು ಧ್ಯಾನಲಿಂಗ. ಈ ಜಾಗ ಬಂದು ಧ್ಯಾನ ಮಾಡೋದಕ್ಕೆ ಮಾತ್ರನೇ ಈ ಲಿಂಗನ್ನ ಪ್ರತಿಷ್ಠಾಪನೆ ಮಾಡ್ತಾರೆ.
ಹೆಚ್ಚೆಚ್ಗೆ ಸಹ ನಿಮ್ಗೆ ಜ್ಞಾನ ಇನ್ನೂ ಜಾಸ್ತಿ ಹೆಚ್ಚೆಚ್ಗೆ ಕೊಟ್ಟು, ಶಕ್ತಿ ಕೊಟ್ಟು, ನಮ್ಮಂತ ಭಕ್ತಾದಿಗಳು ಇನ್ನ ಲಕ್ಷಾಂತರ ಜನ ಬರ್ಲಿ ಅಂತ ಒಂದು ಜ್ಞಾನ ಕೊಟ್ಟು ಕರೆಸ್ಕೊಳ್ಳಿ ಅಂತ ಅದೇ.
ಅದಕ್ಕೋಸ್ಕರಮ್ಮ ಈ ದೇವಸ್ಥಾನ ತುಂಬಾ ಕಷ್ಟ ಬಿದ್ದು ಕಟ್ಟಿದ್ದೇನೆ.
ನಾವಂತೂ ನಿಜವಾಗ್ಲೂ ಆ ತಾಯಿ ನಿಜವಾಗ್ಲೂ ನಮ್ಮ.
ದೈವ ಬಲ, ಆ ದೈವ ನಿಮಗೆ ಒಳ್ಳೇದಾಗತ್ತ. ದೈವ ಶಕ್ತಿ ಇರ್ಬೇಕು. ದೈವ ಬಲ ಇಲ್ಲದ್ದು ಯಾರಿಗೂ ಅದು ಅನುಕೂಲ ಆಗತ್ತ. ಶುಭಂ ಭಯ.
ನಿಧಾನ ನಿಧಾನ.
ಏ, ಹಂಗ್ ಬಿಡು.
ಏ, ಏನು ಇದು?
ಇರ್ಲಿ ಇರ್ಲಿ ಇರ್ಲಿ.
ಹಂಗ.